ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋದು ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. karnataka ರಾಜ್ಯಾದ್ಯಂತ ನಿನ್ನೆ ನಾವು ಮಾಡಿದಂಥ ವಿಡಿಯೋ ಒಂದು ಮಾಧ್ಯಮದ ಕಗ್ಗೊಲೆಯ ಪ್ರತಿಕಾರವಾಗಿ ಇವತ್ತು karnataka ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಗಳಲ್ಲಿ ಪತ್ರಕರ್ತರ ಸಂಘಟನೆ, ಪತ್ರಕರ್ತರ ಮನವಿ ಅರ್ಪಣೆ, ಪತ್ರಕರ್ತರು ಒಂದು ಪತ್ರಿಕಾ ಮಾಧ್ಯಮದ ಮೇಲೆ ಕಗ್ಗೊಲೆ ಮಾಡಿದಂಥ ಪ್ರತಿಕಾರ ತೀರಿಸುವಂಥ ಸರ್ಕಾರದ ವಿರುದ್ಧ ಮನವಿಗಳನ್ನು ಅರ್ಪಿಸುಗೋಸ್ಕರ karnataka ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಗಳಲ್ಲಿ ಸಂಘಟಿತರಾಗಿ ಪತ್ರಕರ್ತರು ತಮ್ಮ ಮೀಟಿಂಗ್ ಸಭೆಗಳನ್ನು ಮಾಡುತ್ತಿರುವುದು ನಿಜಕ್ಕೂ ಒಂದು ಸಂತೋಷದಾಯಕ ಬೆಳವಣಿಗೆ. ವೀಕ್ಷಕರೇ, ನಿನ್ನೆ ನಾವು ಬಹಳ ಒಂದು ಅಚ್ಚುಕಟ್ಟಾಗಿ karnataka ರಾಜ್ಯಾದ್ಯಂತ ಎಲ್ಲ ಪತ್ರಕರ್ತರಿಗೆ ಗಮನ ಸೆಳೆಯುವಂಥ ಒಂದು ಸೂಚನೆ ಮತ್ತು ವಿನಂತಿ ಮುಖಾಂತರ ಎಲ್ಲರೂ ಒಕ್ಕಟ್ಟಾಗುವ ಕಾಲ ಬಂದಿದೆ. ಇದಕ್ಕೆ ಸರ್ಕಾರನೇ ನಮಗೆ ಒಕ್ಕಟ್ಟು ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮ ಮುಂದಿನ ಭವಿಷ್ಯ ಮತ್ತು ನಮ್ಮ ರಕ್ಷಣೆಗಾಗಿ ನಮ್ಮಷ್ಟಕ್ಕೆ ನಾವೇ ಒಂದು ಮಾನವ ಸರಪಳಿಯನ್ನು ನಿರ್ಮಾಣ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆ ಸರ್ಕಾರನೇ ಮಾಡಿದ್ದು ನಿಜಕ್ಕೂ ಒಂದು ನಮಗೂ ಒಂದು ಒಕ್ಕಟ್ಟು ಆಗುವಂಥ ಒಂದು ಪ್ಲಾಟ್ಫಾರ್ಮ್ ತಯಾರಿ ಮಾಡ ಮಾಡಿಕೊಟ್ಟಂಥ ಯಡಿಯೂರಪ್ಪ ಇವತ್ತು ಯಾವ ರೀತಿ ಈ ಪಿ ಪಿ ಕೆಟ್ಟು ಕರೋನಾದಲ್ಲಿ ಎಷ್ಟೆಷ್ಟು ಪತ್ರಕರ್ತರು, ಎಷ್ಟೆಷ್ಟು ಅನೇಕ ಪತ್ರಿಕೆ ದಿನಪತ್ರಿಕೆಗಳ ಮುಖವಾಣಿಗಳಲ್ಲಿ ಅನೇಕರು ಅದನ್ನು ಬರೆದಿದ್ದು ಅದನ್ನು ತಲೆಯಲ್ಲಿ ಇಟ್ಕೊಂಡೇ ಈ ರೀತಿ ಮಾಡ್ತಾ ಇರ್ಬೋದು. ತಮ್ಮ ಮಗನ ಮೇಲೆ ಬಂದಂಥ ಆರೋಪಗಳ ಪ್ರತಿಕಾರವಾಗಿ ಒಂದು ಪತ್ರಿಕಾ ಮಾಧ್ಯಮದ ಮೇಲೆ ದಾಳಿ ಮಾಡಿದ್ದು, ಅದಕ್ಕೆ ಸಿದ್ದರಾಮಯ್ಯನವರು ಪಿ ಪಿ ಕಿಟ್ದಲ್ಲಿ ಯಾವ ರೀತಿ ಸರ್ಕಾರ ಹಣ ಲೂಟಿಗೆ ಹಿಡಿದಿದೆ, ಎಷ್ಟೊಂದು ಕೊರಳಲ್ಲಿ ರೈತರ ಪರವಾಗಿ ಒಂದು ಶಾಲು ಹಾಕಿಕೊಂಡು ಸಿದ್ದರಾಮಯ್ಯ ಯಾವ ರೀತಿ ಮಾತನಾಡಿದ್ದಾರೆ ಅದನ್ನು ನಂಬರ್ ಒನ್ ಚಾನಲ್ ದೃಶ್ಯದಲ್ಲಿ ತಾವು ನೋಡಬಹುದು. ಸದನದಲ್ಲಿ ಗುಡುಗುತ್ತಾರೆ, ಸದನದಲ್ಲಿ ಸಿದ್ದರಾಮಯ್ಯ ಗುಡುಗಿದರೆ ಶಾಂತ ಆಗುತ್ತೆ. ಅದೇ ರೀತಿ ಸಿ ಟಿ ರವಿ ಅವರನ್ನು ಬೆಚ್ಚಿ ಬೀಳಿಸಿದಂಥ ಸುದ್ದಿ, ಸಿ ಟಿ ರವಿಯವರ ಬಾಯಿ ಬಂದ್ ಮಾಡಿದ ಬೆಳಗಾವಿ ಗ್ರಾಮಾಂತರ ಶಾಸಕಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಅವರ ಜಟಾಪಟಿ ಏನು ನಡೀತು ಅದನ್ನು ನೋಡಿ ನೋಡಿ ಪವರ್ ಟಿ ವಿಯ ಪವರ್ ಅನ್ನೋದು ಒಂದು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ವೀಕ್ಷಕರೇ. ಎಷ್ಟೊಂದು ಜನ ಪವರ್ ಟಿ ವಿ ಮೇಲೆ ಅಭಿಮಾನ ಇಟ್ಕೊಂಡಿದ್ದಾರೆ. ಇವತ್ತು ಎಲ್ಲ ಕಡೆ karnataka ರಾಜ್ಯಾದ್ಯಂತ, ಭಾರತದಾದ್ಯಂತ ಅನೇಕರು ಇವತ್ತು ನಮಗೆ ದೂರವಾಣಿ ಮುಖಾಂತರ, ಅನೇಕ ಪತ್ರಿಕೆಗಳ ಮುಖಾಂತರ ಇವತ್ತು ಸಂಘಟಿತರಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಅದರ ಮುಖ್ಯಸ್ಥರಾದಂಥ ಚಂದನ್ ಶರ್ಮಾ ಯಾವ ರೀತಿ ಅವರ ಸ್ಪೀಚು, ಇಂಥ ಪತ್ರಕರ್ತರು ನಮಗೆ ಬೇಕೋ ಬೇಡೋ ಅನ್ನೋದು ನೀವೇ ವಿಚಾರ ಮಾಡ್ಕೊಳ್ಳಿ. ಇಂಥ ಒಂದು ದಿಟ್ಟ ನೇರ ಪತ್ರಕರ್ತ ಚಂದನ್ ಶರ್ಮಾ ಯಾವ ರೀತಿ ಮಾತಾಡಿದ್ದಾರೆ. ಚಂದನ್ ಶರ್ಮಾ ಅವರು ತಮ್ಮ ಪತ್ರಿಕೋದ್ಯಮದ ಅನುಭವ, ಪತ್ರಿಕೋದ್ಯಮ ಬಗ್ಗೆ ಯಾವ ರೀತಿ ಒಬ್ಬ ಅವಹೇಳನಕಾರಿಯಾಗಿ ಮಾತನಾಡುವಾಗ ಅವರನ್ನು ಸಂಪೂರ್ಣ ಚಳಿ ಬಿಡಿಸಿ ಝಾಡಿಸಿದ ದೃಶ್ಯ ಸಹಿತ ನಾವು ಇವತ್ತು ತೋರಿಸ್ತಾ ಇದ್ದೀವಿ. karnataka ರಾಜ್ಯದಲ್ಲಿ ಮಂಡ್ಯ ಜಿಲ್ಲಾ ಪತ್ರಕರ್ತರ ಸಂಘ ಈಗ ಒಕ್ಕಟ್ಟಾಗಿ ಮೀಟಿಂಗು ಸಭೆಗಳನ್ನು ಮಾಡ್ತಾ ಇರೋದು ನೀವು ನೋಡಿರಬಹುದು. ಈಗ ಸಂಘಟಿತರಾಗಿ ರಾಜಭವನ ಚಲೋ ಅಂತ ಒಂದು ಕಾರ್ಯಕ್ರಮ ಹಾಕಿಕೊಳ್ಳುವ ನಿರ್ಧಾರ ತೆಗೆದುಕೊಳ್ಳಬೇಕು. ಬೆಂಗಳೂರಿನ ನಗರ ಪತ್ರಕರ್ತರು ಮೊದಲು ತುರ್ತು ಮೀಟಿಂಗ್ ಕರೆದು karnataka ರಾಜ್ಯಾದ್ಯಂತ ಎಲ್ಲ ಪತ್ರಕರ್ತರನ್ನ ಕರೆ ಯೋಲೆ ಮುಖಾಂತರ ಬೆಂಗಳೂರು ರಾಜಭವನ ಚಲೋ ಕಾರ್ಯಕ್ರಮ ಹಾಕೊಂಡ್ಬಿಟ್ರೆ ಇದು ನಿಜಕ್ಕೂ ಒಂದು ತಿರು ಹೊಸ ರೂಪ ಪಡೆಯುತ್ತೆ. ಪತ್ರಿಕಾ ರಂಗ ಒಂದು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ನಾಲ್ಕನೆಯ ಪಿಲ್ಲರ್ ಅಂತ ಪತ್ರಿಕಾ ರಂಗಕ್ಕೆ ಅನೇಕ ಸಂವಿಧಾನಗಳಲ್ಲಿಯೂ ಸಹಿತ ಪ್ರಸ್ತಾಪ ಮಾಡಿದಂಥ ಈ ಅಂಗನ್ನು ಕೆಡವಲಿಕ್ಕೆ, ಈ ಅಂಗನ್ನು ಬಲಹೀನಗೊಳಿಸಲಿಕ್ಕೆ, ಇದನ್ನು ಯಾವುದೇ ರೀತಿಯ ಕುಚೋದ್ಯತನದಿಂದ ಇದನ್ನು ಮುಗಿಸಲಿಕ್ಕೆ ಸಂಚು ಹೂಡಿ ಹೂಡುವವರ ವಿರುದ್ಧ ಇವತ್ತು ಹೋರಾಟ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪತ್ರಿಕಾ ಅನುಭವ, ಪತ್ರಿಕಾಕರ್ತರು ಎಲ್ಲೆಲ್ಲೂ ಇದ್ದಾರೆ, ಅವರು ತಮ್ಮ ಸಮಗ್ರ ಕಠಿಣವಾದ ಲೇಖನಿಗಳ ಮುಖಾಂತರ ಸರ್ಕಾರವನ್ನು ಎಚ್ಚರಿಸುವ ಕಾಲ ಬಂದಿದೆ. ವೀಕ್ಷಕರೇ, ಪತ್ರಕರ್ತರನ್ನ ಕೆಣಕಿದರೆ, ಪತ್ರಕರ್ತರನ್ನ ಯಾವ ರೀತಿ ಅವಹೇಳನ ಮಾಡಿದರೆ, ಅವರನ್ನು ತಮ್ಮ ದಬ್ಬಾಳಿಕೆ ಆಡಳಿತ ಯಂತ್ರದ ದುರುಪಯೋಗದ ಮುಖಾಂತರ ಯಾರ್ಯಾರನ್ನು ಛೂ ಬಿಟ್ಟು ಅವರ ಪರಿಣಾಮಕಾರಿ ಅವರ ಮನೆಯಲ್ಲೇ ಹೋಗಿ ಶೋಧ ಕಾರ್ಯಗಳನ್ನು ಮಾಡುವಂಥ ಈ ಛೂ ಬಿಟ್ಟವರನ್ನು ಯಾವ ರೀತಿ ಈ ಪತ್ರಕರ್ತರೇ ಇವತ್ತು karnataka ರಾಜ್ಯದಿಂದ ಅವರನ್ನು ತೊಲಗುವಂತೆ ಮಾಡುವಂಥ ಒಂದು ಖಡ್ಗದ ಲೇಖನಿಯ ಮುಖಾಂತರ ಇವತ್ತು ಮಾಡಬೇಕಾಗಿದೆ. ವೀಕ್ಷಕರೇ, ಇವತ್ತು ರಾಜ್ಯಾದ್ಯಂತ ಪತ್ರಕರ್ತರು ಒಕ್ಕಟ್ಟಾಗುವ ಕಾಲ ಬಂದಿದೆ. ಪತ್ರಕರ್ತರಂದ್ರೆ ಏನು, ಪತ್ರಕರ್ತರನ್ನು ಯಾಕೆ ಕೆಣಕಬಾರದು, ಪತ್ರಿಕಾ ಸ್ವಾತಂತ್ರ್ಯ ಅಂದ್ರೆ ಏನು, ಪತ್ರಿಕಾ ಮೌಲ್ಯ ಅಂದ್ರೆ ಏನು, ರಾಜಕಾರಣಿಗಳು ಪತ್ರಿಕೆ ಮುಖಾಂತರ ಇವತ್ತು ಉನ್ನತ ಮಟ್ಟದ ಶಾಸಕ, ಉನ್ನತ ಮಟ್ಟದ ಮಂತ್ರಿ, ರಾಜ್ಯಪಾಲ, ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ಅನೇಕ ಕ್ಯಾಬಿನೆಟ್ ದರ್ಜೆ ಮಂತ್ರಿಗಳಲ್ಲಿ ಪತ್ರಿಕೆ ಮತ್ತು ದೃಶ್ಯ ಮಾಧ್ಯಮಗಳ ಮುಖಾಂತರ ಪುಕ್ಕಟ್ಟೆ ಪ್ರಚಾರ ಪಡೆದುಕೊಂಡು ಒಂದು ಬಾಳೆಹಣ್ಣು ಕೊಟ್ಟರು ಸಹಿತ ದೃಶ್ಯ ಮಾಧ್ಯಮ ಬೇಕು, ಒಂದು ಆಹಾರ ಕಿಟ್ ಕೊಟ್ಟರೆ ದೃಶ್ಯ ಮಾಧ್ಯಮ ಬೇಕು, ಒಂದು ಪ್ರತಿಯೊಂದು ನಿಮ್ಮ ಯಾವುದೇ ಸರ್ಕಾರಿ ಯೋಜನೆ ಗುದ್ದಲಿ ಪೂಜೆ ಪುನಸ್ಕಾರ ಮಾಡುವುದಾದರೆ ನಿಮ್ಮ ಯೋಜನೆಗಳ ಸಾಕಾರ ರೂಪುಗೊಳ್ಳಲು ಜನರಿಗೆ ತೋರಿಸುವ ಸಲುವಾಗಿ ನೀವು ಯಾವ ರೀತಿ ಪೋಸ್ ಕೊಡ್ತೀರಾ, ಇವತ್ತೇ ಅವರನ್ನೇ ನೀವು ಇವತ್ತು ಹೀಯಾಳಿಸುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದೀರಾ. ಇದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ. ಸೂರ್ಯಕ್ಕೆ ಉಗುಳಿದ ಹಾಗೆ ನೀವು ಇವತ್ತು ಉಗುಳ್ತಾ ಇದ್ದೀರಾ, ಆ ಉಗುಳೇ ನಿಮ್ಮ ಮೈ ಮೇಲೆ ಬೀಳುತ್ತೆ. ಆ ಬೆಂಕಿಯ ಕೆಂಡ ಸೂರ್ಯ ಎಂದೂ ಯಾರಿಗೂ ಅನ್ಯಾಯ ಮತ್ತು ಅನಾಹುತ ಮಾಡಲ್ಲ. ಆ ಪತ್ರಿಕರ್ತ, ಪತ್ರಿಕೋದ್ಯಮ ಒಂದು ಪವಿತ್ರ ಕ್ಷೇತ್ರ, ಅದನ್ನು ಇವತ್ತು ಯಾವ ರೀತಿ ನೀವು ಒಂದು ಹೀನಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ, ಅದನ್ನು ಒಕ್ಕಟ್ಟೆ ಬಲ ಅನ್ನುವ ಶಕ್ತಿ ತುಂಬುವಂಥ ಕಾರ್ಯ ಇವತ್ತು ಎಲ್ಲ ಪತ್ರಕರ್ತರು ಮಾಡ್ತಾ ಇದ್ದಾರೆ ವೀಕ್ಷಕರೇ. ಅದಕ್ಕಾಗಿ karnataka ರಾಜ್ಯಾದ್ಯಂತ ಎಲ್ಲರೂ ಒಕ್ಕಟ್ಟಾಗಬೇಕು. ಹಿರಿಯ ಪತ್ರಕರ್ತರು ಬೆಂಗಳೂರಲ್ಲಿದ್ದಾರೆ, ಗುಲ್ಬರ್ಗ, ಬಿಜಾಪುರ್, ದಕ್ಷಿಣ karnataka, ಉತ್ತರ karnataka ದಲ್ಲಿ ಅನೇಕ ಹಿರಿಯ ಪತ್ರಕರ್ತರು ತಮ್ಮ ಅನಿಸಿಕೆಗಳನ್ನು ಒಕ್ಕಟ್ಟಾಗಿ ಒಂದು ಹೋರಾಟ ಮಾಡುವಂಥ ಒಂದು ಪ್ಲಾಟ್ಫಾರ್ಮ್ ತಯಾರು ಮಾಡ್ಕೋಬೇಕು ವೀಕ್ಷಕರೇ. ಅಂದರೇನೆ ಈ ಯಡಿಯೂರಪ್ಪ ಸರ್ಕಾರಕ್ಕೆ ಒಂದು ಚಾಟಿ ಏಟು ಬೀಳಿಸಿದಂಥ ನಾವು ಪತ್ರಕರ್ತರು ಒಕ್ಕಟ್ಟಾದರೆ ಮಾತ್ರ ಇದು ಆಗುತ್ತೆ ವೀಕ್ಷಕರೇ. ನಿನ್ನೆ ನಮ್ಮ ವಿಡಿಯೋ ನೋಡಿ ಲಕ್ಷಾಂತರ ಜನರ ವೀಕ್ಷಕರನ್ನು ನೋಡಿ ಅದನ್ನು ಎಷ್ಟೋ ಜನರು ತಮ್ಮ ಕಮೆಂಟ್ ಬಾಕ್ಸಲ್ಲಿ ಅನೇಕ ಅನಿಸಿಕೆಗಳನ್ನ ತಿಳಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಅಭಿನಂದನೆ ಸಲ್ತೀನಿ. ನೀವು ನಮ್ಮ ಜೊತೆ ಇದ್ದೀರಾ ಅನ್ನೋ ಭಾವನೆ ನೀವು ವ್ಯಕ್ತಪಡಿಸಿದ್ದೀರಾ. ನೀವು ಎಲ್ಲಿವರೆಗೆ ನಮ್ಮ ಜೊತೆ ಇರ್ತೀರಾ ಅಲ್ಲಿವರೆಗೆ ಈ ಪತ್ರಿಕಾ ಧರ್ಮ, ಪತ್ರಕರ್ತರ ಪವಿತ್ರತೆಯನ್ನು ನಾವು ಕಾಪಾಡಿಕೊಂಡು ಹೋಗುವ ದಾರಿಯಲ್ಲಿ ಮುನ್ನುಗ್ಗಿ ಸಾಗುತ್ತೇವೆ. ಇದಕ್ಕೆ ಎಲ್ಲ ಹಿರಿಯ ಪತ್ರಕರ್ತರು ಇವತ್ತು karnataka ರಾಜ್ಯಾದ್ಯಂತ ಚಿಂತನೆಯಲ್ಲಿ ತೊಡಗಿದ್ದಾರೆ. ಎಲ್ಲಿ ಸಭೆ ಸಮಾರಂಭಗಳನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಒಂದು ಎರಡು ಮೂರು ದಿನದಲ್ಲಿ ರಾಜ್ಯಾದ್ಯಂತ ಒಂದು ಹೋರಾಟದ ರೂಪ ತಳೆಯೋದರಲ್ಲಿ ಸಂದೇಹವಿಲ್ಲ ವೀಕ್ಷಕರೇ. ಇದಕ್ಕೆ ಎಲ್ಲರೂ ತಮ್ಮ ತಮ್ಮ ಸಂಪರ್ಕದ ದೂರವಾಣಿ ಮುಖಾಂತರ ಎಲ್ಲರೂ ಒಂದು ಒಕ್ಕಟ್ಟಾಗಿ ಮಾತನಾಡಿ ಒಂದು ಚರ್ಚೆ ಮುಖಾಂತರ ಸರ್ಕಾರದ ಒಂದು ಗಮನ ಸೆಳೆದು ರಾಜ್ಯಪಾಲರ ಹತ್ರ ಒಂದು ಮನವಿ ಸಲ್ಲಿಸುವ ಕಾರ್ಯ ಇವತ್ತು ಪ್ರಾರಂಭ ಆಗಬೇಕಾಗಿದೆ ವೀಕ್ಷಕರೇ. ಪವರ್ ಟಿವಿ ತನ್ನ ಪವರ್ ತೋರಿಸುತ್ತೆ. ಇವತ್ತು ಪವರ್ ಟಿವಿಗೆ ಆದದ್ದು ಇವತ್ತು ಉಳಿದ ಟಿವಿಗಳಿಗೆ ಆಗುತ್ತೆ. ಟಿವಿ ಫೈವ್ ಇದೆ, ಟಿವಿ ಏಯ್ಟೀನ್ ಇದೆ, ರಂಗನಾಥ್ ಅವ್ರದ್ದು ಪಬ್ಲಿಕ್ ಟಿವಿ ಇದೆ, ರಾಧಾ ಹಿರೇಗೌಡರು ಬಿ ಟಿವಿ ಇದೆ, ಪ್ರಜಾ ಟಿವಿ ಇದೆ, ಕಸ್ತೂರಿ ಇದೆ, ಅನೇಕ ಪ್ರಮುಖ ಚಾನಲ್ಗಳು, ಸುವರ್ಣ ಚಾನಲ್ ಹಿಡ್ಕೊಂಡು ಎಲ್ಲರೂ ಇವತ್ತು ಸರ್ಕಾರದ ವಿರುದ್ಧ ಸಿಡಿದೇಳುವಂಥ ಪರಿಸ್ಥಿತಿ ಇವತ್ತು ಅವರಿಗಾಗಿದೆ. ಇವತ್ತು ನಮಗೂ ಆಗ್ಬಹುದು. ನಮ್ಮಲ್ಲಿ ನಿಷ್ಠೆ ಮತ್ತು ನೇರ ನಿಷ್ಠುರತೆ, ಧೈರ್ಯವನ್ನು ಇವತ್ತು ಪ್ರದರ್ಶಿಸಿ ಮಾಡಬೇಕಾಗಿದೆ ವೀಕ್ಷಕರೇ. ಅದಕ್ಕೋಸ್ಕರ ಪ ಪ್ರೇಕ್ಷಕರು ಮತ್ತು ಜನರು ಎಷ್ಟೊಂದು ಕಮೆಂಟ್ ಮುಖಾಂತರ ನಮಗೆ ಧೈರ್ಯ ಮತ್ತು ಧೈರ್ಯಶಾಲಿ ಆಗುವಂತೆ ಮುನ್ನುಗ್ಗುವಂತೆ ಹುರಿದುಂಬಿಸಿದರ, ಅದಕ್ಕೆ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಈ ರ್ಯಾಲಿಯಲ್ಲಿ, ಈ ಹೋರಾಟದಲ್ಲಿ ನೀವೆಲ್ಲರೂ ಸಮಭಾಗಿಯಾಗಿ ನಮಗೆ ಒಂದು ಸ್ಫೂರ್ತಿ ತುಂಬ್ತೀರಂದ ನಂಬಿದ್ದೇನೆ. ಇವತ್ತಿನ ಎಲ್ಲ ಕಲಾಪದಲ್ಲಿ ಸಿದ್ದರಾಮಯ್ಯ ಗುಡುಗಿದ್ದು, ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸಿ ಟಿ ರವಿ ಜಟಾಪಟಿ, ಈ ಚಂದನ್ ಶರ್ಮಾ ಗುಡುಗಿದ್ದು ಸಂಪೂರ್ಣ ವಿವರ ದೃಶ್ಯದೊಂದಿಗೆ ನೋಡಿ ವೀಕ್ಷಕರೇ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
ಹಾ ಸತೀಶ್ ಹೇಳಿ.
ಸರ್, ನೀವು ಇದು ಮಳೆ ಬಂದಿದೆ ಅಂತ ಬರೀ karnataka ತೋರಿಸ್ತಾ ಇದ್ದೀರಲ್ಲ ಸರ್, ಬರೀ ಎಲ್ಲ ಸ್ಟೇಟ್ನಲ್ಲೂ ಬಂದಿದೆಯಲ್ಲ ಸರ್ ಮಳೆ.
ಹ್ಮ್ ಹೌದು, ಎಲ್ಲ ಸ್ಟೇಟ್ನಲ್ಲೂ ಬಂದಿದೆ. ಹೌದು, ಅದಕ್ಕೆ
ಅದಕ್ಕೆ ನೀವು ಬರೀ ಇಪ್ಪತ್ತೈದು ಜನ ಗೆದ್ರು ಇಪ್ಪತ್ತೈದು ಜನ ಗೆದ್ರು ಅಂತ ಹೇಳ್ತಾ ಇದ್ದೀರಲ್ಲ ಸರ್, ಬೇರೆ ಬೇರೆ ಸ್ಟೇಟ್ ನಿಮ್ಮ ಪೇರ್ ಗೆದ್ದಿದ್ದಾರಲ್ಲ ಸರ್.
ಬೇರೆ ಸ್ಟೇಟ್ನೂ ತೋರಿಸ್ತಾ ಇದೀವಿ. ಯಾಕೆ ನಮ್ಮ ಸ್ಟೇಟ್ನ ತೋರಿಸಬಾರ್ದು ಅಂತ ಏನಾದ್ರು ರೂಲ್ಸ್ ಇದೆಯಾ?
ಹಂಗೆ ಸರ್, ಬರೀ ಯೋಗ್ಯತೆ ಇಲ್ಲ ಯೋಗ್ಯತೆ ಇಲ್ಲ ಯೋಗ್ಯತೆ ಇಲ್ಲ ಹೇಳ್ತೀರಲ್ಲ.
ನೀವು ಬದುಕ್ತಾ ಇರೋದು ನಮ್ಮ ಸ್ಟೇಟ್ನಲ್ಲ, ಬೇರೆ ಸ್ಟೇಟ್ನಲ್ಲ. ನೀವು ಉಸಿರು ಕಾಣ್ತಾ ಇರೋದು ನಮ್ಮ ಸ್ಟೇಟ್ನಲ್ಲ, ಬೇರೆ ಸ್ಟೇಟ್ನಲ್ಲ. ನಿಮ್ಗೆ ಉದ್ಯೋಗ ಸಿಕ್ಕಿರೋದು ನಮ್ಮ ಸ್ಟೇಟ್ನಲ್ಲ, ಬೇರೆ ಸ್ಟೇಟ್ನಲ್ಲ.
ನಮ್ಮ ಸ್ಟೇಟಲ್ಲಿ ಸರ್ ಇರೋದು, karnataka ಲ್ಲೇ ಸರ್ ಇರೋದು. ಮತ್ತೆ ಯೋಗ್ಯತೆ ಯೋಗ್ಯತೆ ತಾಕತ್
ನೀವು ಅನ್ನ ತಿಂತಿರೋದು ಬೆಂಗಳೂರಿನಲ್ಲ ಅಥವಾ ಬಾಂಬೆ ಅಲ್ಲ.
ನಾವು ಬ್ಯಾಂಗ್ಳೂರಲ್ಲೇ ಸರ್ ತಿಂತಾ ಇರೋದು. ಯೋಗ್ಯತೆ ಇಲ್ಲ ಯೋಗ್ಯತೆ ಇಲ್ಲ ಹೆಂಗ್ ಹೇಳ್ತೀವಿ? ತಾಕತ್ತಿಲ್ಲ ತಾಕತ್ತು ಹೆಂಗ್ ಹೇಳ್ತೀರಾ?
ಯೋಗ್ಯತೆ ಖಂಡಿತ ಇಲ್ಲ, ಖಂಡಿತ ಅವರಿಗೆ ಯೋಗ್ಯತೆ ಇಲ್ಲ. ಯೋಗ್ಯತೆ ನೂರಕ್ಕೆ ನೂರು ಪರ್ಸೆಂಟ್ ಇಲ್ಲ. ಕೇಳಬಾರ್ದು ಅಂತ ಏನಾದ್ರೂ ಇದ್ರೆ ದಯವಿಟ್ಟು ಹೇಳ್ಬಿಡಿ, ನಾನು ನಿಮ್ಗೆ ದೊಡ್ಡ ನಮಸ್ಕಾರ ಹಾಕ್ತೀನಿ, ಕೇಳೋದೇ ಇಲ್ಲ. Thank you very much. ನಮಸ್ಕಾರ, ದೊಡ್ಡ ನಮಸ್ಕಾರ. ಈಗಲೂ ಈ ಕ್ಷಣದವರೆಗೂ ಕೂಡ ಪಾರ್ಟಿ ನಿಷ್ಠೆ ಅಂತ ಏನಾದ್ರೂ ಇಟ್ಕೊಂಡು ಫೋನ್ ಮಾಡಿದ್ರೆ ಸರಿಗಿರೋದಿಲ್ಲ. ನಾನು ಹೇಳ್ತಾ ಇದ್ದೀನಿ, ಕಾರಣ ಏನ್ ಗೊತ್ತಾ? ಪಾರ್ಟಿ ನಿಷ್ಠೆ ದೂರ ಬಿಸಾಕಿ.
ಪಾರ್ಟಿ ಯಾರಿಗ್ ಬೇಕಾಗಿದೆ ರೇ? ರಾಜ್ಯ ಬೇಕಾಗಿರೋದು ಇವಾಗ, ರಾಜ್ಯ ಬೇಕಾಗಿರೋದು, ರಾಜ್ಯ ನಮ್ಮ ಜಾಗ ಬೇಕಾಗಿರೋದು. ಹೌದು, ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಸಮಸ್ಯೆ ಆಗಿದೆ, ಒಪ್ಕೊಳ್ಳೋಣ. ಅಲ್ಲಿಯೂ ಕೂಡ ಪರಿಹಾರ ನೆಟ್ಟು ಕೊಟ್ಟಿಲ್ಲ ಇವರು. ಅವರೆಲ್ಲರೂ ನಮ್ಮವರೇ, ಇಡೀ ಭಾರತದವರು, ಅಖಂಡ ಭಾರತದಲ್ಲಿ ನಂಬಿಕೆ ಇಟ್ಟವ್ರು ನಾವು. ಹೌದು, ಅವ್ರಿಗೂ ಸೇರಿಸೆ ಪ್ರಶ್ನೆ ಕೇಳ್ತಾ ಇದೀವಿ, ಯಾಕೆ ಕೊಟ್ಟಿಲ್ಲ ಪರಿಹಾರ? ಮತ್ತು ನಾನು karnataka ದವನಾಗಿ, ಭಾರತ ಜ ಜನನೀಯ ತನುಜಾತೆ ನನ್ನ karnataka, ಒಕ್ಕೂಟ ವ್ಯವಸ್ಥೆಯ ಭಾಗವಾಗಿರುವ ನನ್ನ karnataka ದವನಾಗಿ, ನಮ್ಮ ಉತ್ತರ karnataka ದವನಾಗಿ ನಾನು ಪ್ರಶ್ನೆ ಕೇಳ್ತೀನಿ ನಮ್ಮ ರಾಜ್ಯದ ಬಗ್ಗೆ, ಇಡೀ ಭಾರತದ ಬಗ್ಗೆ ಪ್ರಶ್ನೆ ಮಾಡ್ತೀನಿ. Because India is my country and I am a proud Indian. ಇಲ್ಲೂ ಪಾರ್ಟಿ ನಿಷ್ಠೆ ಇಟ್ಕೊಂಡು ಇಪ್ಪತ್ತೈದು ಜನ ಕೇಳಬಾರ್ದು. ಅವ್ರು ಬಿಜೆಪಿಯವರು, ನಾವು ಕಮಲಕ್ಕೆ ಓಟ್ ಹಾಕೋರು, ನಾವು ಕೈಗೆ ಓಟ್ ಹಾಕೋರು, ನಾವು ತೆನೆ ಹೊತ್ತ ಮಹಿಳೆಗೆ ಓಟ್ ಹಾಕೋರು. ನೀವು ಕಮಲಕ್ಕಾದ್ರೂ ಹಾಕಿ, ಗುಲಾಬಿಗಾದ್ರೂ ಹಾಕಿ, ಕೈಗಾದ್ರೂ ಹಾಕಿ ಓಟು, ಇಲ್ಲ ತಲೆಗಾದ್ರೂ ಹಾಕಿ, ನೀವು ತೆನೆ ಹೊತ್ತ ಮಹಿಳೆಗಾದ್ರೂ ಹಾಕಿ, ತೆನೆ ಹೊತ್ತ ಅಂಕಲ್ಗಾದ್ರೂ ಹಾಕಿ, ತೆನೆ ಹೊತ್ತಂತ ಇನ್ನೊಬ್ರಿಗೆ ಯಾರಿಗಾದ್ರೂ ಹಾಕಿ ನೀವು ಓಟು. ಅಥವಾ ಕಮಲಕ್ಕೋ ರೋಸ್ಗೋ ಮಲ್ಲಿಗೆ ಹೂಗೋ ಯಾವ್ದಕ್ಕಾದ್ರೂ ಹಾಕಿ, ಕೈಗೋ ಕಾಲ್ಗೋ ತಲೆಗೋ ಹಣಗೋ ಮೂಗ್ಗೋ ಯಾವ ಚಿಹ್ನೆಗಾದ್ರೂ ಹಾಕ್ರಿ ನೀವು ಓಟು. ಯಾರ್ರೀ ಕೇರ್ ಮಾಡೋರು? ನಮ್ಮ ರಾಜ್ಯದ ಬಗ್ಗೆ ಮಾತಾಡಿ. ಇಲ್ಲೂ ನಿಷ್ಠೆ, ಇಲ್ಲೂ ಒಂದು ಪಾರ್ಟಿನ ಪ್ರಶ್ನೆ ಮಾಡಬಾರ್ದು. ಪಾರ್ಟಿನ ಪ್ರಶ್ನೆ ಮಾಡಿದ್ರೆ ದೇಶದ್ರೋಹಿ.
ನಮಸ್ಕಾರ, ಪಾಸಿಟಿವ್ ಪ್ರದೀಪ್ ಕಡೆ ಎಲ್ಲಾ ಸ್ನೇಹಿತರುಗಳಿಗೆ ನಮಸ್ಕಾರ. ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅಂತ ಹಗಲು ರಾತ್ರಿ ದುಡಿತಾರಂತ ಟಿವಿ ಸ್ಟೇಷನ್ ಅವ್ರಿಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಒಂದ್ ಮಾತು ಹೇಳ್ತೀನಿ ಫ್ರೆಂಡ್ಸ್, ಇವತ್ತು ರೈತರುಗಳು ಅವ್ರಿಗೆ ಕಷ್ಟ ಆಗಿದೆ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಅವರಿಗೋಸ್ಕರ ಹಗಲು ರಾತ್ರಿ ಅಂತ ರೈತರುಗಳು ಬೀದಿಲಿ ಅನಕ್ಷರಸ್ಥರು, ಕೆಲವ್ರು ನೀವು ಹೇಳಿದೀರ ಮಾತುಗಳನ್ನ, ಅನಕ್ಷರಸ್ಥರುಗಳು ಬೀದಿಲಿ ಇಳ್ದಿದ್ಕೆ ನೂರಾರು ಜನ ಅವರಿಗೆ ಕೈ ಜೋಡಿಸಿ ಪ್ರತಿಭಟನೆ ಅನ್ನೋದನ್ನ ಮಾಡ್ತಾ ಇದ್ದಾರೆ. ಅದೇ ಒಬ್ಬ ಕೂಲಿ ಕೆಲಸಗಾರಂಗೆ ಏನಾದ್ರೂ ಒಂದು ದೌರ್ಜನ್ಯ ಆಯ್ತು ಅಂತಂದ್ರೆ ಅವನ್ ಪರ ಕೂಲಿ ಕಾರ್ಮಿಕರ ಸಂಘದವ್ರು ಸೇರ್ಕೊಂಡು ಒಂದು ಪ್ರತಿಭಟನೆ ಅನ್ನೋದನ್ನ ಮಾಡ್ತಾರೆ. ಅದೇ ಒಬ್ಬ ಚಪ್ಲಿ ಒಲಿಯೋನ್ಗೂ ಕೂಡ ಒಂದು ಏನಾದ್ರೂ ಒಂದು ದೌರ್ಜನ್ಯ ಆಯ್ತು ಅಂತಂದ್ರೆ ಅವನನ್ನ ಕೈ ಹಿಡಿಯೋದಕ್ಕೆ ನೂರಾರು ಜನ ಕೈ ಸೇರ್ತಾರೆ. ಆದ್ರೆ ಇವತ್ತು ನಿಮ್ಮ ಟಿವಿ ಮಾಧ್ಯಮಗಳು ಹಗಲು ರಾತ್ರಿ ಅಂತ ಕಷ್ಟಪಡ್ತಿದ್ದೀರಾ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ, ನಾವು ನಿಮ್ಗೋಸ್ಕರ ನೇರ ದಿಟ್ಟ ನಿರಂತರ ಹಂಗೆ ಆಳು ಮೂಳು ಅಂತ ಎಲ್ಲ ವಿಡಿಯೋಗಳು ಮಾಡ್ಬಿಟ್ಟು ಅಪ್ಲೋಡ್ ಮಾಡ್ತೀರಾ. ಒಬ್ಬ ಮೇಲಕ್ಕೆದ್ದಿರೋನ್ನ ಕೆಳಕಿಳಿಸ್ತೀರಾ, ಕೆಳಗಿರೋನ್ನ ಮೇಲಕ್ಕೇರಿಸ್ತೀರಾ, ಬೆಳಗಿಂದ ಸಂಜೆವರೆಗೆ ಯಾವನೋ ಒಬ್ಬನ್ನೇ ಹಾಕೊಂಡು ರುಬ್ತೀರಾ. ಆದ್ರೆ ಇವತ್ತು ಯಾವನೋ ಒಬ್ಬ, ನಾನ್ ನೋಡ್ರೆ ಕಣ್ಣಾರ ನಾನು ಹೇಳ್ತಾ ಇದ್ದೀನಿ, ಯಾರೋ ಒಬ್ಬ ಒಂದು ಟಿವಿ ಸ್ಟೇಷನ್ಗೆ ಫೋನ್ ಮಾಡಿದ್ರೆ ನೀವು ಚೆನ್ನಾಗಿ ಮೆಸೇಜ್ ಮಾಡ್ತೀರಾ, ಇಂಥ ಕಡೆ ಇಂಥ ಘಟನೆ ನಡೆದಿದೆ, ಇಲ್ಲಿಗೆ ನೀವೆಲ್ಲಾರು ಮೈಕೆ ತಾಕೊಂಡ್ ಬನ್ನಿ ಎಲ್ಲ ಮಾತಾಡ್ಬಿಡೋಣ ಅಂತ ಅನ್ಬಿಟ್ಟು ಹತ್ತು ಜನ ಟಿವಿ ಸ್ಟೇಷನ್ ಅವ್ರು ಕರೆಸ್ಬಿಡ್ತೀರಾ. ಎಲ್ಲಾರು ಬಂದ್ ಮೈಕ್ ಹಿಡ್ದ್ಬಿಟ್ಟು ಅವ್ನು ಹುಟ್ಟಿದ್ದ ಎಲ್ಲಿ, ಸತ್ತಿದ್ದ ಎಲ್ಲಿ, ಅವ್ನ್ ಮಧ್ಯದಲ್ಲಿ ಏನ್ ಮಾಡ್ತಿದ್ದ ಎಲ್ಲಾನು ಎಳ್ದ್ಬಿಡ್ತೀರಾ. ಆದ್ರೆ ಇವತ್ತು ಎಲ್ಲಾರ್ಗೂ ಸಂಘ ಇದೆ, ಆ ಇವತ್ತು ನಿಮ್ಮ ಟಿವಿ ಸ್ಟೇಷನ್ ಅಲ್ಲಿ ಪವರ್ ಟಿವಿಯನ್ನ ಇದ್ರ ಮೇಲೆ ಒಂದು ಭ್ರಷ್ಟಾಚಾರನ ಒಂದು ಬೀದಿಗೆ ಎಳೆದ್ರು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಆ ಟಿವಿ ಚಾನೆಲ್ ಅವ್ರನ್ನ ಇನ್ನೂರ ಐವತ್ತು ಜನ ಕೆಲಸಗಾರರುಗಳು ಜರ್ನಲಿಸಂ ಓದಿದ್ದಾರೆ, ಎಷ್ಟೆಷ್ಟೋ ಟ್ಯಾಲೆಂಟ್ನವ್ರಿದ್ದಾರೆ, ಅವರೆಲ್ಲಾರನ್ನೂ ಬೀದಿಗೆ ತಂದು ನಿಲ್ಸಿದ್ದಾರೆ. ನಾನ್ ಕೇಳ್ತಾ ಇರೋದು ಟಿವಿ ಸ್ಟೇಷನ್ ಬಗ್ಗೆ ಮಾತಾಡಿ ಅಂತ ಹೇಳ್ತಾ ಇಲ್ಲ, ಎಲ್ಲಾ ಟಿವಿ ಚಾನೆಲ್ ಅವ್ರಿಗೆ, ಮಿಕ್ಕಿರೋ ಟಿವಿ ಚಾನೆಲ್ ಅವ್ರಿಗೆ ಜನರಿಗಾಗಿ ಜನರಿಗೋಸ್ಕರ ಜನರಿಗಾಗಿ ಅಂತ ಅಂತಿರ್ತೀರಲ್ಲ. ಇವತ್ತು ಇನ್ನೂರ ಐವತ್ತು ಜನನು karnataka ದಲ್ಲಿ ಒಂದು ಆಧಾರ್ ಕಾರ್ಡು ಪಾನ್ ಕಾರ್ಡು ಅಂತ ತಗೊಂಡು ಇವತ್ತು ಅವರು karnataka ದಲ್ಲಿ ಅನ್ನ ತಿಂತ ಇರೋರೆ. ಯಾಕೆ ಇನ್ನೂರ ಐವತ್ತು ಜನ ನಿಮ್ ಕಣ್ಣಿಗೆ ಕಾಣಿಸ್ಲಿಲ್ವಾ? ಅಥವಾ ನೀವು ನಮ್ ಚಾನಲ್ ಅಲ್ಲಿ ಅವ್ರ ಚಾನಲ್ ಅವ್ರನ್ನ ತೋರಿಸ್ಬಿಟ್ರೆ ಅವ್ರು ಮತ್ತೆ ಬೆಳೆದ್ ನನ್ಗಿಂತ ಟಿ ಆರ್ ಪಿ ತಗೊಬಿಡ್ತಾರೆ ಅಂತ ಏನಾದ್ರು ಹೋಗಿ ತೋರಿಸ್ತಾ ಇಲ್ವಾ? ಅಲ್ವಾ? ನಾವು ಮೊದ್ಲು ಅವ್ರನ್ನ ಬೆಳೆಸ್ತೀವಿ ಇವ್ರನ್ನ ಬೆಳೆಸ್ತೀವಿ ಅನ್ನೋದಕ್ಕಿಂತ ಮೊದ್ಲು ನಿಮ್ಮ ಸಂಘದವ್ರು, ಯಾಕೆ ಒಬ್ರು ಚಪ್ಪಲಿ ಒಲೆಯವ್ರಿಗೆ ಒಂದ್ ಸಂಘ ಇದೆ, ನಿಮ್ ಟಿವಿ ಸ್ಟೇಷನ್ ಅವ್ರಿಗೆ ಸಂಘ ಅನ್ನೋದಿಲ್ವಾ? ಇವತ್ತು ಒಂದು ಟಿವಿ ಸ್ಟೇಷನ್ ಅವ್ರಿಗೆ ಕೆಟ್ಟದಾಗಿದೆ ಅಂತ ಅಂದಾಗ ಯಾವ ಟಿವಿ ಸ್ಟೇಷನ್ ಅವರು ಬಂದ್ಬಿಟ್ಟು ಅವ್ರ ಕೈ ಜೋಡಿಸ್ತಾ ಇಲ್ಲ. ಒಂದೇ ಒಂದು ಟಿವಿ ಬೇರೆ news ಆಂಕರ್ ಬಂದ್ಬಿಟ್ಟು ಒಂದು ಪವರ್ ಟಿವಿಗೆ ಖಾಸಗಿ ಚಾನಲ್ಗೆ ಹಿಂಗ್ ಆಗಿದೆ ಅಂತ ಅಂದ್ಬಿಟ್ಟು ಯಾವನು ಬಂದ್ಬಿಟ್ಟು ಅವ್ರ ಹತ್ರ ಅವ್ರ ಕಷ್ಟ ಕೇಳ್ತಾ ಇಲ್ಲ. ಏನಕ್ಕೆ? ಭ್ರಷ್ಟಾಚಾರನ ಬೀದಿಗೆ ಎಳೆದ್ರು ಅನ್ನೋ ಕಾರಣಕ್ಕೋಸ್ಕರನ? ಅಥವಾ ಇಷ್ಟು ವರ್ಷ ಭ್ರಷ್ಟಾಚಾರ ಮಾಡ್ತಾ ಇದಾರೆ ಅಂತ ಗೊತ್ತಿದ್ರು ನೀವು ಬೀದಿಗೆ ಎಳ್ದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವನೇನ ನಿಂತ್ಕೊಂಡು ನೋಡ್ತಾ ಇದ್ನ? ಭ್ರಷ್ಟಾಚಾರ ಅವ್ರು ಬೀದಿಗೆ ಎಳ್ದಿದ್ದಕ್ಕೋಸ್ಕರ ಇವತ್ತು ಅವ್ರನ್ನ ಬೀದಿಗೆ ಇಳಿಸಿದ್ದಾರೆ. ಹಂಗಾರೆ ಇಷ್ಟು ವರ್ಷ ಮಾಡಿರೋ ಭ್ರಷ್ಟಾಚಾರಗಳನ್ನ ನೀವು ಯಾರು ಬೇರೆ ಟಿವಿ ಸ್ಟೇಷನ್ಗಳನ್ನ ಅವ್ರು ತೋರ್ಸೇ ಇಲ್ವಾ? ಅಥವಾ ಟಿವಿ ಸ್ಟೇಷನ್ ಅವರು ಗೊತ್ತಿದ್ದು ಸುಮ್ನಿದ್ರ ಬೇರೆ ಟಿವಿ ಚಾನೆಲ್ ಅವರು? ನಾನು ಅಂತ ಜರ್ನಲಿಸಂ ಮಾಡಿದ್ದೀನಿ, ನಾನು ಅಷ್ಟು ಟಿವಿ ಚಾನೆಲ್ಗಳಲ್ಲಿ ಆಂಕರಿಂಗ್ ಮಾಡಿದ್ದೀನಿ, ನಾನು ಅಂತ ಆಂಕರು ಇಂಥವ್ರನ್ನೆಲ್ಲ ನಾನು ಕಾಂಟ್ಯಾಕ್ಟ್ ಇಟ್ಟಿದ್ದೀನಿ ಅಂತ ಅಂತಿರಲ್ಲ. ಇವತ್ತೊಂದು ಟಿವಿ ಸ್ಟೇಷನ್, ನಾನು ಟಿವಿ ಸ್ಟೇಷನ್ ಪರವಾಗಿ ಮಾತಾಡಿ ಅಂತ ಹೇಳ್ತಾ ಇಲ್ಲ. ಅಲ್ಲೂ ಇನ್ನೂರೈವತ್ತು ಜನ ಈ ಕೊರೋನಾ ಟೈಮಲ್ಲಿ ಕೆಲಸ ಕಳ್ಕೊಂಡು ಬೀದಿಗೆ ಬಿದ್ದಿದ್ದಾರೆ. ಅವ್ರ ಬಗ್ಗೆ ಯಾಕೆ ತೋರಿಸ್ತಾ ಇಲ್ಲ ಅನ್ನೋದೊಂದೇ ನನ್ನ ಅಭಿಪ್ರಾಯ. ಏನಕ್ಕೆ ಅಂತಂದ್ರೆ ಯಾವಳೋ ಒಬ್ಳು ಡ್ರಗ್ಸ್ ತಗೋಬಿಟ್ಲು ಅಂತ ಅಂದ್ಬಿಟ್ಟು ಬೆಳಗಿಂದ ಸಂಜೆವರ್ಗ ಅವಳಿಗೆ ಜೈಲಲ್ಲಿ ಊಟ ಕೊಟ್ರಂತೆ, ಊಟದ ಜೊತೆ ಸೊಳ್ಳೆ ಕಚ್ತಾ ಇದಾವಂತೆ, ಅವಳಿಗೆ ರಾತ್ರಿ ಎಲ್ಲ ಕಚ್ಚಿದಾವಂತೆ. ಇವನ್ನೆಲ್ಲ ತೋರ್ಸಕ್ ಟೈಮ್ ಐತ್ ನಿಮಗೆ. ಮಾಡಿಲ್ದೇ ಇರೋ ತಪ್ಪನ್ನ, ಮಾಡಿರೋ ತಪ್ಪನ್ನ ಬೀದಿಗೆಳೆಯಕ್ಕೆ ಅಂತ ಬಂದಿರೋರ್ನ ತೋರ್ಸಕ್ ಟೈಮ್ ಇಲ್ಲ ನಿಮ್ಗಳಿಗೆ. ಇಷ್ಟೆಲ್ಲ ಮಾತಾಡ್ರೆ ನಂದು ತಪ್ಪಿದ್ರೆ ನೀವುಗಳು ಮಾಡ್ತಿರಲ್ಲ ಎಡಿಟ್ಗಳು, ಎಡಿಟ್ಗಳು ಮಾಡಿ ನನಗೂ ಒಳ್ಳೊಳ್ಳೆ ಪಾಯಿಂಟ್ಗಳು ಕಾಮಿಡಿ ಸೀನ್ಗಳು ಹಾಕಿ ಜನಗಳಿಗೆ ತೋರಿಸ್ಬಿಟ್ಟು ಒಂದು ಐದು ನಿಮಿಷ ಎಂಟರ್ಟೈನ್ಮೆಂಟ್ ಕೊಟ್ಬಿಟ್ಟು ಕ್ಲೋಸ್ ಮಾಡ್ಬಿಡಿ ಅಲ್ಲಿ, ಆಯ್ತಾ? ನಾನ್ ಕೇಳ್ತಿರೋ ನನ್ನ ಸಂಘದ ಪರವಾಗಲ್ಲ, ನಿಮ್ಗೆ ಅನ್ನ ಕೊಡ್ತಿರೋಂಥ ನಿಮ್ಮ ಸರಸ್ವತಿ ಇರೋ ಜಾಗದಲ್ಲಿ ನಿಮಗೆ ಅನ್ನ ಯಾರು ಕೊಡ್ತಾ ಇದ್ದಾರೆ, ಅವ್ರ ಅಕ್ಕಪಕ್ಕದವರು ಏನು ನಿಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೂ ನಾಳೆ ದಿನ ಅನ್ನ ತಿನ್ನ ಅಂತ ಮಾಡೋ ಕೆಲಸ ಮಾಡ್ಕೊಡಿ ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಂದು ತಪ್ಪಿದ್ರೆ ನನ್ನನ್ನ ಕೆಳಗೆ ಕೆಳಗಿರಿ, ನಂದು ಒಂಚೂರು ಮಾತು ಒಂಚೂರು ಚೆನ್ನಾಗಿದ್ರೆ ನನ್ನೊಂಚೂರು ಮ್ಯಾಕೆ ಎತ್ತಿ. ನಮಸ್ಕಾರ, ಜೈ ಹಿಂದ್, ಜೈ karnataka. ಎಲ್ಲಾ ಟಿವಿ ಸ್ಟೇಷನ್ಗಳು ಹಗಲು ರಾತ್ರಿ ದುಡಿತಿರೋರ್ಗೆಲ್ಲ ಹೃತ್ಪೂರ್ವಕ ವಂದನೆ ಮಾಡ್ತೀನಿ. ಏನಕ್ಕೆ ಅಂತಂದ್ರೆ ಇವತ್ತು ಒಂದು ಹಗಲು ರಾತ್ರಿ ಆಗ್ಲಿ ಏನೇ ಆಗ್ಲಿ, ಎಲ್ಲೋ ಒಂದ್ ಕಡೆ ಒಂದು ಪ್ರವಾಹ ಆಗ್ಲಿ, ಹಗಲು ರಾತ್ರಿ ಅಂತ ನೋಡ್ದಲೆ ಕಷ್ಟ ಬಿದ್ದೋಗಿ ದುಡಿತೀರಾ ನೀವುಗಳು.
ನಿಮ್ಗಳಿಗೆ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಒಂದು ಸೆಲ್ಯೂಟ್ ಮಾಡಬೇಕು. ಆಮೇಲೆ ಪವರ್ ಟಿವಿಯಿಂದ ಏನೇ ತಪ್ಪಾಗಿದ್ರು ಕೂಡ ಆ ಕ್ಷೇತ್ರದವ್ರು ಬಂದು ಅವ್ರುಗಳಿಗೆ ಸರಿಯಾದಂತಹ ಸಲಹೆಯನ್ನ ನೀಡಿ ಭ್ರಷ್ಟಾಚಾರ ನಿಮ್ಮಿಂದ ಬೀದಿಗೆ ಅಂತೂ ಎಳೆಯಕ್ ಬಿಡಬೇಡಿ. ಏನಕ್ಕೆ ಅಂತಂದ್ರೆ ಆಲ್ರೆಡಿ ಒಂದು ಟಿವಿ ಸ್ಟೇಷನ್ ಅವ್ರು ಅನುಭವಿಸ್ತಾವ್ರೆ, ಇನ್ನೆಲ್ಲ ಟಿವಿ ಸ್ಟೇಷನ್ ಅವ್ರನ್ನು ಆಮೇಲೆ ಮನೇಲಿ ಮುಚ್ಚಿಸ್ಬಿಟ್ಟು ಸರ್ಕಾರ ಮನೇಲಿ ಕೂರಿಸ್ಬಿಟ್ಟತು. ಆಯ್ತಾ? Good bye.
ತರಾತುರಿದಲ್ಲಿ ಯಾರು ಕೇಳಿದ್ರು? ಸಾಮಾನ್ಯವಾಗಿ ಆರ್ಡಿನೆನ್ಸ್ ತರಬೇಕಾದ್ರೆ ತುರ್ತಾಗಿರ್ಬೇಕು ವಿಷಯ, ಅಸೆಂಬ್ಲಿ ಸೆಷನ್ ನಡೀದೇ ಇರಬೇಕು, ಮತ್ತೆ ಅವಶ್ಯಕತೆ ಇರಬೇಕು. ಇವೇನಾದ್ರು ಇದೆಯಾ? ದುಡ್ಡುಗೋಸ್ಕರ ನೀವು ತಿದ್ದುಪಡಿ ತಂದ್ಬಿಟ್ಟಿದ್ರಲ್ಲ ಮಿಸ್ಟರ್ ಯಡಿಯೂರಪ್ಪ, ಎಷ್ಟು ಲೂಟಿ ಹೊಡಿತೀರಿ? ಎಷ್ಟು ಲೂಟಿ ಹೊಡೆಯೋದು ನೀವು? ಆ ಕೊರೋನಾ ರೋಗ ಬಂದಿರೋ ಟೈಮಲ್ಲಿ ತಕ ಬಂದಿದ್ದೀರಿ. ಯಾಕಂದ್ರೆ ಯಾರು ಪ್ರತಿಭಟನೆ ಮಾಡಬಾರ್ದು, ಯಾರು ಪ್ರತಿಭಟನೆ ಮಾಡಬಾರ್ದು, ಕೊರೋನಾ ಇದೆ. ಆಮೇಲೆ ಕೊರೋನಾದಲ್ಲಿ ಎಣಗಳ ಮೇಲೆ ದುಡ್ಡು ಹೊಡೆದ್ಬಿಟ್ಟವ್ರೆ ಗಿರಾಕಿಗಳು. ನಾಚಿಕೆ ಆಗ್ಬೇಕು ಅವ್ರಿಗೆ. ನೋಡಿ, ಆ ಪಿ ಪಿ ಇ ಕಿಟ್ ಹಾಕತ್ತಾರಲ್ಲ ಡಾಕ್ಟರ್ಗಳು, ಮುನ್ನೂರ ಮೂವತ್ತು ರೂಪಾಯಿನಿಂದ ನಾನೂರು ರೂಪಾಯಿ ಇರಬಹುದು. ಚೈನಾದಿಂದ ಮೂರು ಲಕ್ಷ ಕಿಟ್ಗಳನ್ನ ತರಿಸಿದ್ದಾರೆ. ಎಷ್ಟು? ಮೂರು ಲಕ್ಷ. ಪ್ರತಿಯೊಂದು ಕಿಟ್ಗೆ ಎರಡು ಸಾವಿರಕ್ಕಿಂತ ಜಾಸ್ತಿ ಕೊಟ್ಟಿದ್ದಾರೆ. ಎಷ್ಟು? ಒಂದು ಕಿಟ್ಗೆ ಸಾವಿರದ ಆರುನೂರು ಸಾವಿರದ ಏಳ್ನೂರು ರೂಪಾಯಿ ಲಂಚ ಅಂದ್ರೆ ಮೂರು ಲಕ್ಷಕ್ಕೆ ಎಷ್ಟಾಯ್ತಪ್ಪ? ತಿಂದ್ಬಿಟ್ಟಿದ್ದಾರೆ ಎಲ್ಲ, ತಿನ್ನದೆ. ಯಡಿಯೂರಪ್ಪ, ಯಡಿಯೂರಪ್ಪನ ಮಗ, ಕನ್ಸರ್ನ್ ಮಿನಿಸ್ಟ್ರಿಗಳು ಲೂಟಿ ಹೊಡೀರಿ. ಇದರಲ್ಲೂ ಹೊಡೆದ್ಬಿಟ್ಟವ್ರೆ ಲೂಟಿ. ಈ ತಿಪ್ಪಡಿ ತಂದವರಲ್ಲ, ಇದರಲ್ಲೂ ಲೂಟಿ ಹೊಡೆದ್ಬಿಟ್ಟವ್ರೆ. ಆ ಬಿಡಿ ಹಗರಣ ಇದೆಯಲ್ಲ, ಹಿಂದೇನು ಯಡಿಯೂರಪ್ಪ ಅಂಡ್ ಕಂಪನಿ ಚೆಕ್ ಮೂಲಕ ಲಂಚ ತಗೊಂಡಿದ್ರು, ಈಗ ಆರ್ ಟಿ ಜಿ ಎಸ್ ಮೂಲಕ ಲಂಚ ತಗೊಂಡಿದ್ದಾರೆ. ಇಂತಹ ಏನ್ರಿ ಇದು? ಅದ್ರಲ್ಲಿ ದರೋಡ. ಹಾ ನೋಡಿ, ನನಗ್ ಗೊತ್ತಿಲ್ಲ, ಇದು ಚೆಕ್ ಬರಕ್ಕೆ ಒಂದ್ ಎರಡು ಮೂರು ದಿನ ಆದಂತೆ. ಇದು ಬಹಳ ಕ್ವಿಕ್ ಬಂದ್ಬಿಡ್ತದಂತೆ ದುಡ್ಡು. ನಾನು ನನ್ನ ನಲವತ್ತು ವರ್ಷಗಳ ರಾಜಕೀಯ ಜೀವನದಲ್ಲಿ ಇಷ್ಟೊಂದು ಕರಪ್ಟ್ ಗೌರ್ಮೆಂಟ್ ಅನ್ನ ಯಾವಾಗಲೂ ಕೂಡ ನೋಡಿರ್ಲಿಲ್ಲ. Never in my political career.
ಲೂಟಿ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ, ಈ karnataka ದಲ್ಲಿ ಒಬ್ಬ ಡಿಜುರೆ ಚೀಫ್ ಮಿನಿಸ್ಟರ್, ಇನ್ನೊಬ್ಬ ಡಿಫ್ಯಾಕ್ಟೋ ಚೀಫ್ ಮಿನಿಸ್ಟರ್. ಯಾರು ಡಿಫ್ಯಾಕ್ಟೋ ಚೀಫ್ ಮಿನಿಸ್ಟರ್? ಅದು ಹೆಸರು ಹೇಳ್ಬೇಡಿ ಅಂತ ಗಲಾಟೆ ನನ್ನ ಮೇಲೆ. ಏನೆಲ್ಲ ವಿಜೇಂದ್ರ ಹೆಸರು ಹೇಳ್ಬೇಡಿ, ಅದು ಇಡೀ ಜಗತ್ತಿಗೆ ಗೊತ್ತು. ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಏನ್ ಎಲ್ಲರೂ ಕಣ್ಣು ಮುಚ್ಕೊಂಡಿದಾರ? ಗಲಾಟೆ ಮಾಡ್ಬೇಡಿ, ಹೆಸರು ಹೇಳಬಾರದು. ಆಯ್ತಪ್ಪ, ನಾ ಎಲ್ಲರೂ ಹೇಳ್ಬಿಟ್ಟಿದ್ದೆ ಅಷ್ಟೊತ್ತಿಗೆ, ಆಗ್ಲಿ ಹೇಳೋದಿಲ್ಲ ಬಿಡ್ರಿ ಅಂತ ಕೇಳ್ತು. ಯಡಿಯೂರಪ್ಪನ ಮಗ ವಿಜಯೇಂದ್ರ, ಯಡಿಯೂರಪ್ಪನ ಅಳಿಯ ವಿರೂಪಾಕ್ಷಪ್ಪ ಮರಡಿ, ಯಡಿಯೂರಪ್ಪನ ಮೊಮ್ಮಗ ಶಶಿಧರ ಮರಡಿ. ಆ ಶಶಿಧರ ಮರಡಿ ಅಕೌಂಟ್ಗೆ ಹೋಗಿರೋದು ಏಳು ಪಾಯಿಂಟ್ ನಾಲ್ಕು ಕೋಟಿ ಆರ್ ಟಿ ಜಿ ಎಸ್ ಮೂಲಕ. ಇದನ್ನು ಸಹಿಸ್ಕೋಬೇಕಾ? ಹ್ಮ್ ಇನ್ನು A P M C act, ಆ A P M C act ಏನ್ ಮಾಡಿದ್ದಾರೆ ಅಂದ್ರೆ ಅಮಿತ್ ಶಾ ಹೇಳಿ ಮಾಡಿಸಿರೋದು ಅದನ್ನ. ಎರಡ್ ಸಾವಿರದ ಹದಿನೇಳರಲ್ಲಿ ಮಾಡಿದ್ರು. ಯಾಕ್ರಿ ನೀವು ಇನ್ನು ನಾವೆಲ್ಲ ಮಾಡಕ್ ಹೋಗ್ಲಿಲ್ಲ. ನಾನು ಎರಡ್ ಸಾವಿರದ ಏಳರಲ್ಲಿ ಚೀಫ್ ಮಿನಿಸ್ಟರ್ ಇದ್ದೆ, ನಾನು ಮಾಡಲ್ಲ ಅಂತ ಮೂಲಿಗೆ ಹಚ್ಬಿಟ್ಟಿದ್ದೆ ಅದನ್ನ. ಇವ್ರು ಬಂದ ಮೇಲೆ ಅಮಿತ್ ಶಾ ಪತ್ರ ಬರೀತಾನೆ ಚೀಫ್ ಮಿನಿಸ್ಟರ್ಗೆ, ಅವ್ರ ಪಿ ಎ ಪಿ ಎಸ್ ಪತ್ರ ಬರೀತಾರೆ, ಇಮಿಡಿಯೇಟ್ ಮಾಡ್ರಿ, ನಮ್ಗೆ ವರದಿ ಕೊಡ್ರಿ ಅಂತ. ಅಗ್ರಿಕಲ್ಚರ್ ಸೆಕ್ರೆಟರಿ ಇಲ್ಲಿ ಕೋಆಪರೇಷನ್ ಸೆಕ್ರೆಟರಿ ಪತ್ರ ಬರೀತಾರೆ, ಜಲ್ದಿ ಮಾಡ್ರಿ, ಅಮೆಂಡ್ಮೆಂಟ್ ಮಾಡ್ಬಿಟ್ಟು ಕೊಡ್ರಿ. ಅವರೇ ಮಾಡಲ್ ತಯಾರು ಮಾಡ್ಬಿಟ್ಟಿದ್ದಾರೆ. karnataka ವನ್ನ ಗುಲಾಮ ರಾಜ್ಯವನ್ನಾಗಿ ಮಾಡಕ್ ಹೊಟ್ಟಿದ್ದಾರೆ. ಎ ಪಿ ಎಂ ಸಿ ಇದೆಯಲ್ಲ agriculture market, it is coming under the state list. It is not even in the concurrent list, it is in state list. State is the supreme to bring any amendment. ಅವ್ರು ಯಾರು ಹೇಳಕ್ಕೆ ಮಾಡಲ್ ಕಳಿಸ್ಬಿಟ್ಟು ಮಾಡ್ರಿ ಅಂತ ಹೇಳಕ್ಕೆ? ಏನ್ ನಾವು ಕೇಂದ್ರದ ಗುಲಾಮರ? ಇವರು ಯಡಿಯೂರಪ್ಪ ಗುಲಾಮರ ತರ ತಲೆ ಆಡ್ಸ್ಕೊಂಡು ಕೋಲೆ ಬಸವ ಇದ್ದದಲ್ಲ ಹಂಗೆ ತಲೆ ಕೋಲೆ ಬಸವ ತರ ಅಲ್ಲ ಅಂತ ಕೂತವ್ರೆ.
ಈಗ ಅಕ್ರಮಕ್ಕೆ ದಾರಿ ಮಾಡಿಕೊಡುವ ಕಾನೂನು ಇರಬೇಕಾ, ನೇರ ವ್ಯವಹಾರಕ್ಕೆ ಮುಕ್ತ ಅವಕಾಶ ಇರಬೇಕಾ? ಕೆಲವು ಸರಿ ಏನಾಗ್ತದೆ, ಸಂಚಲನ ಕೆಲವು ದಿನಗಳ ನಂತರ ಭ್ರಮೆಯಾಗಿ ಪರಿವರ್ತನೆ ಆಗತ್ತೆ. ರಾಷ್ಟ್ರೀಕರಣ ಒಂದು ಸಂಚಲನ ಆಗಿತ್ತು, ಬ್ಯಾಂಕ್ ರಾಷ್ಟ್ರೀಕರಣ, ಕೈಗಾರಿಕೆ ರಾಷ್ಟ್ರೀಕರಣ. ಆಮೇಲೆ ಅದು ಭ್ರಮೆ ಆಯ್ತಾ ಇಲ್ವೋ? ಆ ಭ್ರಮೆಯಾಗಿ ಯಾರು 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 ಒಂದ್ ನಿಮಿಷ ಒಂದ್ ನಿಮಿಷ please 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 let me complete
ಖಾಸಿ ಖಾಸಗೀಕರಣ ಭ್ರಮೆ ಆಗುತ್ತೆ. ರಾಷ್ಟ್ರ
bank
let me complete
ರಾಷ್ಟ್ರೀಕರಣದಿಂದ ದೇಶದ
ರಾಷ್ಟ್ರೀಕರಣದಿಂದ
let me complete
ಬಡತನನೇ
ಬಡವರಿಗೆ
let
ಸಾಕಷ್ಟು ಕಡಿಮೆ
ನೇರವಾಗಿ
me complete.
ಆಯ್ತಲ್ಲ.
ಸಾಲ ಸಿಗುವಂತ ಇದಾಯ್ತು, ಅದಾಗೆ ಭ್ರಮೆ ಆಯ್ತು.
ನಾನು ಮಾತಾಡಕ್ ಬಿಡ್ಲಿ. ನಾನೇ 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 ಯಾಕೆ ಭ್ರಮೆ ಅನ್ನೋದನ್ನ ಹೇಳ್ಬೇಕಾ ಬೇಡವಾ?
ಬರೀ ಶ್ರೀಮಂತರ ಕೈಯಲ್ಲಿ ಇರೋಂತ ಸ್ವತ್ತು ಬಡವರಿಗೆ ತಲುಪುವಂಗಾಯ್ತು.
ಯಾವ ಪಾರ್ಟಿ ಯಾವ ಯಾವ ಪಾರ್ಟಿ ಯಾವ ಪಾರ್ಟಿ ಕಾನ್ಸ್ಟಿಟ್ಯೂಷನ್ ನಲ್ಲಿ ಸಮಾಜವಾದ ಅಂತ ಸೇರಿಸಿತ್ತೋ ಅದೇ ಪಾರ್ಟಿ ತೊಂಬತ್ತೊಂದರಲ್ಲಿ ಮುಕ್ತ ಆರ್ಥಿಕ ವ್ಯವಸ್ಥೆ, ಬಂಡವಾಳಶಾಹಿ ಆರ್ಥಿಕ ವ್ಯವಸ್ಥೆಯನ್ನ ಸ್ವಾಗತ, ರೆಡ್ ಕಾರ್ಪೆಟ್ ಹಾಕಿ ಸ್ವಾಗತಿಸಬೇಕಾಯ್ತು, ಪಾಲಿಸಿ ಚೇಂಜ್ ಮಾಡ್ಬೇಕಾಯ್ತು. ಯಾವ ಪಾರ್ಟಿ ಸಮಾಜವಾದದ ಹಿನ್ನೆಲೆಯಲ್ಲಿ ಅಮೆರಿಕದ ಅಡಿಯಾಳಾಗ್ತಾರೆ ಅಂತ ದೂರ್ತಾ ಇದ್ರು, ಅದೇ ಪಾರ್ಟಿ ತುತ್ತೂರಿ ಊದ್ಬೇಕಾಯ್ತು. ಇವತ್ತು ಹೇಳ್ತಾರೆ ನಮ್ಮ ನರಸಿಂಹರಾವ್, ನಮ್ಮ ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಈ ಆರ್ಥಿಕ ಪ್ರಗತಿ ಆಗ್ಲಿಕ್ಕೆ ಕಾರಣ ಆಯ್ತು ಅಂತ ಭಾಷಣ ಮಾಡ್ತಾರೆ. ಅದು ಅಲ್ಲಿಗೆ ಅಲ್ಲಿಗೆ ಸಮಾಜವಾದ ಸಮಾಜವಾದ ಅನ್ನೋದು ಭ್ರಮೆ ಹೌದಾ ಅಲ್ವಾ? ಸಮಾಜವಾದ ಭ್ರಮೆ ಹೌದಾ ಅಲ್ವಾ? ರಾಷ್ಟ್ರೀಕರಣ ಅನ್ನೋದು ಭ್ರಮೆ ಆಯ್ತಾ ಇಲ್ವೋ? ಈಗ ಈಗ ಅದಕ್ಕೆ ಭ್ರಮೆ ಮತ್ತು ಸಂಚಲನಕ್ಕೆ ವ್ಯತ್ಯಾಸ ಇದೆ.
ಓಕೆ ಓಕೆ ಈಗ ಓಕೆ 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 ಈಗ
ಭ್ರಮೆ ಮತ್ತು ಸಂಚಲನಕ್ಕೆ ವ್ಯತ್ಯಾಸ ಇದೆ. ಈ ಕೆಲವು ಭ್ರಮೆಗಳು, ಆ ಭ್ರಮೆಗಳು ಒಡೆದು ಹೋದಾಗ, ಸಭಾಧ್ಯಕ್ಷರೇ, ಕೆಲವು ಭ್ರಮೆಗಳು ಒಡೆದು ಹೋದಾಗ ವಾಸ್ತವಿಕ ನೆಲೆಯಲ್ಲಿ ಯೋಚನೆ ಮಾಡೋದು.
ಈಗ ಆಯ್ತು ಸಿ ಟಿ ರವಿ ಅವರು. ಓಕೆ, ಆಯ್ತು, ಹೇಳಿದಿರಿ, ನೀವು ಹೇಳಿದಿರಿ. ಈಗ ಸಿದ್ದರಾಮಯ್ಯನವರು.
ಸೆವೆಂಟಿ ನೈನ್ ಇಯರ್ಸ್ ಒಂದು ಭ್ರಮೆ.
ಓಕೆ,
ಭ್ರಮೆ ಅಲ್ಲ ರೀ. ಇಡೀ ದೇಶದ ಜನರಿಗೆ.
ಮಾನ್ಯ ಅಧ್ಯಕ್ಷರೇ, ನಾನು ಕನ್ಕ್ಲೂಡ್ ಮಾಡ್ಬಿಡ್ತೀನಿ, ಕನ್ಕ್ಲೂಡ್ ಮಾಡ್ತೀನಿ.
ಅಧ್ಯಕ್ಷರೇ, ಅಚ್ಚೇ ದಿನ ಈಗ ಭ್ರಮೆ ಆಗಿದೆ. ಅಧ್ಯಕ್ಷರೇ,
I am concluding.
ಅಧ್ಯಕ್ಷರೇ, ಇಲ್ಲ, ಯಾಕೆಂದ್ರೆ ಅವರೇ ಮಾತಾಡ್ತಾರೆ.
ಈ ಅಮೆಂಡ್ಮೆಂಟ್, ಈ ತಂದಿರತಕ್ಕಂಥ ಅಮೆಂಡ್ಮೆಂಟು ಗೇಣಿದಾರರಿಗೆ, ಕೃಷಿ ಕಾರ್ಮಿಕರಿಗೆ, ದಲಿತರಿಗೆ, ಕೃಷಿ ಇವ್ರಿಗೆಲ್ಲರಿಗೂ ಕೂಡ ಮರಣ ಶಾಸನ, ಮರಣ ಶಾಸನ. ಯಾರು ಬೇಕಾದ್ರೂ ಜಮೀನು ಕೊಂಡ್ಕೋಬಹುದು ಅಂತೇಳಿ ಇವರು ಕಾರ್ಪೊರೇಟ್ ಬಾಡಿಗಳಿಗೆ, ಶ್ರೀಮಂತರಿಗೆ, ಧನವಂತರಿಗೆ ಈಲ್ಡ್ ಆಗ್ಬಿಟ್ಟಿದ್ದಾರೆ. ಆ- ಆಮೇಲೆ ಸೆವೆಂಟಿ ಟೂ ನಲ್ಲಿ ಇದು one of the promises made to the people of Karnataka. Then.